ನಮಸ್ಕಾರ ವೀಕ್ಷಕರೇ ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ನಾನು ನಿಮ್ಮ ಪದ್ಮನಾಭ ಭಟ್ ಗುರುಜಿ ಮಾತನಾಡ್ತಿರೋದು ವೀಕ್ಷಕರೇ ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸ್ತಾ ಇದ್ದೀನಂದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅಥವಾ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಕಲಲ್ಲಿ ತುಂಬ ತೊಂದರೆ ಆಗ್ತಾ ಇದೆ ಮತ್ತು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದಾರೆ ಹೆಂಡತಿ ತವ್ರ ಮನೆಗೆ ಹೋಗ್ಬಿಟ್ಟು ಇನ್ನೂ ಆದರೂ ಬಂದಿಲ್ಲ ಅಂತ ಅನಿಸಿದರೆ ವೀಕ್ಷಕರೇ ಈ ಒಂದು ಕೆಲಸ ಮಾಡಿ ಆ ವ್ಯಕ್ತಿ ಎಲ್ಲೇ ಇರಲಿ ಯಾವುದ್ರ ಒಂದು ಜಾಗದ ಇರಲಿ ಸಾಕು ಸಂಪೂರ್ಣವಾಗಿ ಅವ್ರು ನಿಮ್ಮ ಹತ್ತಿರ ಬರ್ತಾರೆ ವೀಕ್ಷಕರೇ ನಿಮಗೆ ಇನ್ನೊಂದು ಸಂಬಂಧ ಇದೆ ಅಂತ ಅನ್ನಿಸ್ತಾ ಇದೆ ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು ಅವರು ಈ ಥರ ಮಾಡ್ತಿದ್ದಾರೆ ಅಂತ ಅನಿಸಿದ್ರೆ ನೀವು ಇಷ್ಟಪಟ್ಟವ್ರು ನಿಮ್ಮ ಮಾತು ಇದ್ದಂಗೆ ಇದ್ದಂಗೆ ದೂರ ಆಗ್ತಾ ಇದ್ದಾರೆ ಅಂತ ಅನಿಸಿದ್ರೆ ನೀವು ಹೇಳ್ದಂಗೆ ಕೇಳಬೇಕು ನಿಮ್ಮ ಜೊತೆ ಇರಬೇಕಂತ ಅನಿಸಿದ್ರೆ ಈ ಒಂದು ಕೆಲಸ ಮಾಡಿ ಅಂತ ಹೇಳ್ತೇನೆ ಏನಿಲ್ಲ ವೀಕ್ಷಕರ ಎರಡು ಲವಂಗದಿಂದ ಸಂಪೂರ್ಣವಾಗಿ ನೀವು ಇಷ್ಟಪಟ್ಟವರನ್ನ ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಬರ್ಸ್ಕೋಬೋದು ಅಥವಾ ಶಾಶ್ವತವಾಗಿ ನಿಮ್ಮ ಜೊತೆ ಇಟ್ಕೋಬೋದು ಏನು ಮಾಡಬೇಕಪ್ಪ ಅಂದರೆ ಅಂತ ಹೇಳ್ತೇನೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ವೀಕ್ಷಕರೇ ನೀವು ಏನು ಮಾಡಬೇಕಂದ್ರೆ ಎರಡು ಲವಂಗವನ್ನು ತಗೊಂಡು ಬಾಯಲ್ಲಿ ಇಟ್ಕೊಂಡು ವೀಕ್ಷಕರೇ ಸಂಪೂರ್ಣವಾಗಿ ಅವರ ಹೆಸರನ್ನು ಬಿಟ್ಟು ವಶಂ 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 ಅಂತ ನೂರ ಹನ್ನೆರಡು ಬಾರಿ ಈ ಒಂದು ಮಂತ್ರವನ್ನು ಹೇಳಿಬಿಟ್ಟು ಆ ಎರಡೂ ಲವಂಗವನ್ನು ನೀವು ತಿನ್ನಬೇಕಾಗ್ತದೆ ತಿಂದಾದ ನಂತರ ನೋಡಿ ಒಂದು ಇಲ್ಲ ಎರಡು ದಿನ ಕಾಯಿರಿ ಸಾಕು ವೀಕ್ಷಕರೇ ಆ ವ್ಯಕ್ತಿ ಎಂಥದೇ ಆಗಿರ್ಬೋದು ನಿಮಗೆ ಬಿಟ್ಟು ಹೋಗಿದ್ದಾರೆ ಸಂಪೂರ್ಣವಾಗಿ ಒಂದು ಫೋನ್ ಇಲ್ಲ ಮೆಸೇಜ್ ಇಲ್ಲ ಏನಿಲ್ಲ ಎಲ್ಲಿದ್ದಾರೆ ಹೆಂಗೆ ಮಾಡ್ತಿದ್ದಾರೆ ಅಂತ ಏನೂ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಒಂದು ತಂತ್ರವನ್ನು ಮಾಡಿ ಅವರೇ ಬರ್ತಾರೆ ನಮಸ್ಕಾರ ಧನ್ಯವಾದಗಳು